ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಅಂಗನವಾಡಿಲಿ ಕೊಡುವಂಥ ಫುಡ್ಡಿನಿಂದ ರುಚಿಕರವಾದ ದೋಸೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಮೂರು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಕೊಡುವಂಥ ಫುಡ್ಡು. ಒಂದು ಲೋಟ ಉದ್ದಿನ ಬೇಳೆನ ನೆನೆಸಿಡ್ತಾ ಇದ್ದೀನಿ ನಾಲ್ಕು ಗಂಟೆ ಕಾಲ. ಚೆನ್ನಾಗಿ ನೆನಿಬೇಕು ಅದು. ನೋಡಿ, ಚೆನ್ನಾಗಿ ನೆಂದಿದೆ. ಒಂದು ಮಿಕ್ಸಿ ಜಾರಿಗೆ ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳಿ. ನೋಡಿ, ಈ ಥರ ಪೇಸ್ಟ್ ಆಗಬೇಕು. ನೋಡಿ, ನುಣ್ಣಗೆ ರುಬ್ಬಬೇಕು ಮಿಕ್ಸಿ ಜಾರ್ದಲ್ಲಿ. ನೋಡಿ, ಈ ಥರ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ರುಬ್ಬಿಟ್ಟಿರುವಂಥ ಉದ್ದಿನ ಉದ್ದಿನ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಒಂದು ಐದರಿಂದ ಆರು ಚಮಚ ಅಂಗನವಾಡಿ ಫುಡ್ಡನ್ನು ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಅದಕ್ಕೆ ಹಾಕಿ ಚೆನ್ನಾಗಿ ಕಲಸ್ಬೇಕು. ಒಂಚೂರು ಗಂಟಿರಬಾರ್ದು, ಆ ಥರ ಕಲಸ್ಬೇಕು. ಸ್ವಲ್ಪ ಬೇಕಾದ್ರೆ ನೀರು ಹಾಕ್ಕೊಳ್ಳಿ, ನಾನು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ರಾತ್ರಿ ಪೂರ್ತಿ ನೆನೆಸಿಡ್ಬೇಕು ಮುಚ್ಚಳ ಮುಚ್ಚಿ. ಈ ಥರ ನೋಡಿ, ರಾತ್ರಿ ಪೂರ್ತಿ ನೆನೆಸಿಡಬೇಕು. ರಾತ್ರಿ ಎಲ್ಲ ನೆಂದಾದಮೇಲೆ ಬೆಳಗ್ಗೆ ಆದಮೇಲೆ ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ರಾತ್ರಿ ಪೂರ್ತಿ ನೆನೆಸಿಟ್ಟಿರುವಂಥ ನೋಡಿ ಹಿಟ್ಟು ಇದು ಕಾದಿರುವ ಬಂಡಿಗೆ ಒಂದು ಸ್ಪೂನ್ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ನೋಡಿ, ಈ ಥರ ಗರಿ ಗರಿಯಾಗಿ ನೋಡಿ, ಸ್ಲೋ ಸ್ಲೋ ಮಾಡಿ ಹಿಂಗೆ ಗರಿ ಗರಿಯಾಗಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಕ್ಕಳಿಗೂ ಕೊಡ್ಬೋದು, ಮಕ್ಕಳು ತಿಂತಾರೆ. ಇದಕ್ಕೆ ಸಾಂಬಾರು, ಚಟ್ನಿ, ಚಟ್ನಿ ಪುಡಿ ಹಾಕೊಂಡು ತಿನ್ನಿ. ನೋಡಿ, ಎಷ್ಟು ಚೆಂದ ಏಳ್ತದೆ ಹೇಳಿ. ಮತ್ತು ಇದಕ್ಕೆ ಉದ್ದಿನಬೇಳೆ ಅಂಗನವಾಡಿ ಕೊಡೋ ಹಿಟ್ಟು ಸಾಕು, ಮತ್ತು ಎಂಥ ಬೆರ್ಸೋಕ್ಕಾಗ ಉಪ್ಪು ಮತ್ತು ನೋಡಿ ಎಷ್ಟು ಚೆಂದ ಆಗ್ತದೆ ಉಂಟು ಹೇಳಿ. ನೋಡಿದ್ರಲ್ಲ, ಎಷ್ಟು ತೆಳ್ಳಗೆ ಗರಿ ಗರಿಯಾಗಿ ಮಾಡ್ಕೊಳ್ಳಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.